Hi everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂತಹ ಹೋಮ್ ಆ್ಯಂಡ್ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋಣ ಬನ್ನಿ. ಸೊ ಗೈಸ್, ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ. ಫಸ್ಟ್ ಟಿಪ್ ಬಂದು ನಾನು ಇಲ್ಲಿ 2 ವೀಲ್ ಪೌಡರ್ ಪ್ಯಾಕೆಟನ್ನು ತೆಗೆದುಕೊಂಡಿದ್ದೀನಿ, 10-10 ರೂಪಾಯಿದು. ಸೊ ನೀವು ಯಾವ ಬೇಗ ನೀವು ಮನೇಲಿ ಬಳಸುವಂತಹ ಯಾವ ಪೌಡರ್ ಅಂತ ಹೇಳಿದರೆ ಡಿಟರ್ಜೆಂಟ್ ಪೌಡರ್ ಕೂಡ ಬಳಸ್ಕೊಳ್ಬಹುದು. ಸೊ ನಾನಿಲ್ಲಿ ಒಂದು ಬೌಲ್ಗೆ ಸರ್ಫ್ ಪುಡಿಯನ್ನು ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟು 1ರಿಂದ 1.5 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕೊಳ್ತಾ ಇದ್ದೀನಿ. ಸೊ ಸೋಡಾ ನೀವು ಯಾವ ಒಂದು ಮೆಜರ್ಮೆಂಟಲ್ಲಿ ಸರ್ಫನ್ನು ತೆಗೆದುಕೊಂಡಿರ್ತೀರ ಆ ಒಂದು ಮೆಜರ್ಮೆಂಟಲ್ಲೇ ಸೋಡಾ ಮತ್ತು ಉಪ್ಪನ್ನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಕ್ವಾಂಟಿಟಿಯನ್ನು ತೆಗೆದುಕೊಳ್ಳಿ. ಸೊ ನೆಕ್ಸ್ಟ್ ಯಾಕೆ ಅಂತ ಹೇಳಿದರೆ ನೋಡಿ, ಈ ಒಂದು ಪೌಡರು ಸೊ ನಿಮ್ಮ ಬಿಳಿ ಬಟ್ಟೆಗಳಲ್ಲಿ ತುಂಬ ಗಲೀಜಾಗಿರುತ್ತೆ. ಸೊ ಇದನ್ನು ಹೇಗೆ ವಾಶ್ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮಗೆ ತುಂಬಾ ಕಷ್ಟ ಆಗಿರುತ್ತೆ. ಯಾಕೆಂದರೆ ನಾವು ಬಿಳಿ ಬಟ್ಟೆಗಳನ್ನು ಉಜ್ಜಿ ತಿಕ್ಕಿ ತೊಳೆಯೋಕ್ಕಾಗೋದೇ ಇಲ್ಲ. ಎಷ್ಟು ಸಲ ನಾವು ಉಜ್ಜಿದ್ರೂ ಸಹ ಅದರಲ್ಲಿರುವಂತಹ ಹಳೆ ಕೊಳೆಗಳಿರಬಹುದು, ಜೊತೆಗೆ ಏನಾದರೂ ಕಲೆಗಳೇನಾದರೂ ಆಗಿತ್ತು ಅಂತಂದರೆ ಹೋಗೋದೇ ಇಲ್ಲ. ಸೊ ಹಾಗಾಗಿ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಈ ರೀತಿ ಒಂದ್ಸಲ ಪೌಡರನ್ನು ಮಾಡಿಟ್ಕೊಂಡ್ರೆ ನೀವು ಪ್ರತಿ ಸಲ ಮಾಡ್ಕೋಬೇಕಾದ ಅವಶ್ಯಕತೆನೇ ಇರಲ್ಲ. ಸೊ ನಾವು ಮಾಡ್ಕೊಂಡಿರುವಂತಹ ಪೌಡರನ್ನು ಕೊಳೆಯಾಗಿರುವಂತಹ ಜಾಗದಲ್ಲಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಮೇಲ್ಭಾಗ ಸ್ವಲ್ಪ ನೀರನ್ನು ಚಿಮುಕಿಸಿ ನೀವು ಜಸ್ಟ್ ಹೀಗೆ ಕೈಯಿಂದ ರಬ್ ಮಾಡಿದ್ರೇ ಸಾಕು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೆಕ್ಸ್ಟ್ ಇನ್ನೂ ಒಂದ್ಸಲ ಬೇಕಿದ್ರೆ ಸ್ವಲ್ಪ ಬಕೆಟಲ್ಲಿ ನೀರನ್ನು ತೆಗೆದುಕೊಂಡು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀವು ಈ ಒಂದು ಸರ್ಫ್ ಪುಡಿ ಮತ್ತು ಉಪ್ಪು ಸೋಡಾ ಮಿಕ್ಸ್ ಆಗಿರುವಂತಹ ಪೌಡರ್ನ ತೆಗೆದುಕೊಂಡು ನೀವು ನೀರಲ್ಲಿ ಒಂದು ಅರ್ಧ 1 ಗಂಟೆ ನೆನೆಯೋಕೆ ಬಿಟ್ಬಿಡಿ. ನೆನೆ ಹಾಕಿ ಜಸ್ಟ್ ಕೈಯಲ್ಲಿ ಹೀಗೆ ರಬ್ ಮಾಡಿದ್ರೇ ಸಾಕು. ಎಷ್ಟೇ ಕೊಳೆಯಾಗಿರುವಂತಹ ಬಿಳಿ ಬಟ್ಟೆಗಳನ್ನು ಸಹ ನೀವು ತುಂಬಾನೇ ನೀಟಾಗಿ ಅದು ಕಡಿಮೆ ಸಮಯದಲ್ಲೇ ಕ್ಲೀನ್ ಮಾಡ್ಕೊಳ್ಬಹುದು. ಸೊ ನಾನು ನಿಮಗೆ ವಾಶ್ ಮಾಡ್ಕೊಬಂದು ತೋರಿಸ್ತೀನಿ ನೋಡಿ, ನೆಕ್ಸ್ಟ್ ಅದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಸೊ ಇದನ್ನು ನೀವು ಉಜ್ಜೋ ಅವಶ್ಯಕತೆನೇ ಇಲ್ಲ, ನಾನು ಹೇಳ್ದಾಗೇನೆ ನೀವೇ ನೋಡ್ತಾ ಇರ್ಬೋದು ನೋಡಿ. ಇಲ್ಲಿ ಸೈಡಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಅದೇನು ಕೊಳೆ ಬಿಟ್ಟಿದೆ ಅದು ನಿಮಗೆ ಸೈಡಲ್ಲೇ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಸೊ ಈ ಒಂದು ಟ್ರಿಕ್ಸನ್ನು ನೀವು ಫಾಲೋ ಮಾಡಿದರೆ ಸಾಕು, ಬಿಳಿ ಬಟ್ಟೆಗಳನ್ನು ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಹುದು ನೋಡಿ. ನಾನು ಒಗೆದು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಗಲೀಜಾಗಿತ್ತು ವೈಟ್ ಬಟ್ಟೆ ಅಂತ ಹೇಳಿ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಶೋಲ್ಡರ್ ಇರ್ಬೋದು, ಕಾಲರ್ ಇರಬಹುದು, ಅಥವಾ ಚಡ್ಡಿ ಶರ್ಟ್ ಇವೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನೆಕ್ಸ್ಟ್ ಟಿಪ್ ಬಂದು ನಾನು ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 2 ಕ್ಯಾಂಡಲನ್ನು ಹಾಕಿ ಒಂದು 10 ನಾನು ಕರ್ಪೂರವನ್ನು ಸೇರಿಸ್ಕೊಂಡು ನಾನು ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ನಾವು ಒಲೆ ಮೇಲೆ ಇಟ್ಟು ಅದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಕರಗಿದ ಮೇಲೆ ನೆಕ್ಸ್ಟ್ ನೀವು ಮನೆಯಲ್ಲಿ ಫ್ರಿಡ್ಜ್ ಇತ್ತು ಅಂತ ಹೇಳಿದರೆ ಈ ರೀತಿ ನಿಮಗೆ ಐಸ್ ಕ್ಯೂಬರ್ ಮೇಕರ್ ಇದ್ದೇ ಇರುತ್ತಲ್ವ. ಸೊ ಈ ಒಂದು ಏನು ಐಸ್ ಕ್ಯೂಬ್ ಟ್ರೇ ಏನಿದೆ ಆ ಟ್ರೇಗೆ ನೀವು ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕೊಳ್ತಾ ಬನ್ನಿ. ಸೊ ಎಲ್ಲದಕ್ಕೂ ಹಾಕಿದ ಮೇಲೆ ಈ ರೀತಿ ಕಾಟನ್ನ ತೆಗೆದುಕೊಂಡು ನೀವು ಅದ್ರೊಳಗಡೆ ಹೀಗೆ ಬತ್ತಿ ತರ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಇದೊಂದು ಹೋಮ್ ಮೇಡ್ ಬತ್ತಿಯನ್ನ ನಾವು ಮನೆಯಲ್ಲೇನೆ ರೆಡಿ ಮಾಡ್ಕೊಳ್ತಾ ಇರೋದು. ಒಂದೊಳ್ಳೆ ಫ್ಲೇವರ್ ಇರುತ್ತೆ, ಸ್ಮೆಲ್ ಅಷ್ಟು ಚೆನ್ನಾಗಿರುತ್ತೆ, ಘಮ ಘಮ ಅನ್ನತ್ತೆ. ನೋಡಿ, ಮನೆಯಲ್ಲೇ ಮಾಡ್ಕೊಂಡಿರುವಂತಹ ದೀಪ. ಸೊ ನೆಕ್ಸ್ಟ್ ಒಲೆ ಮೇಲೆ ಒಂದು ಪಾತ್ರೆಯನ್ನ ಇಟ್ಟು ನಾನು ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡಿದ್ದೇನೆ. ಸೇರಿಸ್ಕೊಂಡ್ಮೇಲೆ ಒಂದು ಎರಡು ವೀಳ್ಯದೆಲೆಯನ್ನ ನಾನು ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಮಾಡಿಕೊಂಡು ಒಲೆ ಮೇಲೆ ಹಾಕಿ ಕುದಿಸ್ಕೊಂಡ್ಬಿಡೋಣ. ಸೊ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಒಂದು 4ರಿಂದ 5 ತುಳಸಿ ಎಲೆಯನ್ನ ಸೇರಿಸ್ಕೊಂಡು ನೀಟಾಗಿ ಅದನ್ನ ಕುದಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಈ ಮಳೆಗಾಲ ಬಂತು ಅಂತ ಹೇಳಿದ್ರೆ ಚಿಕ್ಕವ್ರಿಗಿರಬಹುದು, ದೊಡ್ಡವ್ರಿಗಿರಬಹುದು, ಶೀತ, ಕೆಮ್ಮು, ಕಫ, ನೆಗಡಿ ಈ ರೀತಿ ಎಲ್ಲ ಆಗಿದ್ದಾಗ ಸೊ ನಾವೆಷ್ಟೇ ಮೆಡಿಸಿನ್ ತಗೊಂಡ್ರು ನಮಗೆ ಅದು ಕಮ್ಮಿ ಆಗೋದೇ ಇಲ್ಲ. ಸೊ ಈ ಒಂದು ಡ್ರಿಂಕ್ ನಿಮಗೆ ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸವನ್ನ ಮಾಡುತ್ತೆ. ಸೊ ಇದು ಚಿಕ್ಕವರಿಂದ ದೊಡ್ಡೋರವರೆಗೂ ಸಹ ತೆಗೆದುಕೊಳ್ಬಹುದು. ಸೊ ಮನೇಲಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ನೀವೇ ನೋಡ್ತಾ ಇರಬಹುದು ವಿಡಿಯೋದಲ್ಲಿ ಎಷ್ಟು ನೀಟಾಗಿ ಹೂವನ್ನು ನಾನು ಕಟ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಇದನ್ನ ನೀವು ಕಟ್ಟೋಕೆ ತುಂಬಾನೇ ಶ್ರಮ ಬೇಕಾಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಸ್ವಲ್ಪ ಮಲ್ಲಿಗೆ ಹೂವು, ಸ್ವಲ್ಪ ಕನಕಾಂಬರ, ಜೊತೆಗೆ ಸ್ವಲ್ಪ ತುಳಸಿ ಅಥವಾ ಬೇರೆ ಯಾವ್ದಾದ್ರು ಎಲೆಯನ್ನ ನೀವು ಬೇಕಿದ್ರೆ ತೆಗೆದುಕೊಳ್ಬಹುದು. ಸೊ ನಾನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಎರಡು ರೋಲ್ ಆಗಿ ಈ ರೀತಿ ನೀವು ಮಾಡ್ಕೊಳ್ಬೇಕು. ಇದು ಬಂದು ಕಾರ್ಡ್ಬೋರ್ಡ್ ಶೀಟು. ಸೊ ಈ ರೀತಿ ಶೀಟ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಆರಾಮಾಗಿ ಹೂವನ್ನ ಕಟ್ಕೊಳ್ಬಹುದು. ಸೊ ಎರಡು ಲೇಯರ್ ಆಗಿ ನೀವು ಆ ರೀತಿ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇನ್ನೊಂದು ದಾರವನ್ನ ಈ ರೀತಿ ತೆಗೆದುಕೊಂಡು ನೀವು ಅದನ್ನ ಸಮವಾಗಿ ಹಾಫ್ನ ಮರ್ಚ್ಕೊಂಡು ನೀವು ಒಳಗಡೆ ಈ ರೀತಿ ಒಂದು ಗಂಟು ಹಾಕೋಬೇಕು. ಫಸ್ಟ್ ನೀವು ಹೀಗೆ ಗಂಟು ಹಾಕೊಂಡ್ಮೇಲೆ ನೆಕ್ಸ್ಟು ನಾನು ಒಂದು ಕನಕಾಂಬರ ಜೊತೆಗೆ ಒಂದು ಮಲ್ಲಿಗೆ ಹೂವನ್ನ ತೆಗೆದುಕೊಂಡು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಹೇಗೆ ನಾನು ಅದನ್ನ ಗಂಟು ಹಾಕ್ತಾ ಇದ್ದೀನಿ ಅಂತೇಳಿ. ಸೆಂಟರ್ ದಾರವನ್ನ ನೀವು ಹೀಗೆ ಓಪನ್ ಮಾಡ್ಕೊಂಡು ಮಧ್ಯಕ್ಕೆ ಸೇರಿಸಿ ನೀವು ಏನು ಕೈಯಲ್ಲಿ ಇಟ್ಕೊಳ್ಳೋಕೆ ದಾರವನ್ನ ತೆಗೆದುಕೊಂಡಿರೋ ಅದನ್ನ ಹೀಗೆ ಹಾಕಿ ಒಳಗಡೆಯಿಂದ ಹೀಗೆ ಗಂಟನ್ನ ಮಾಡ್ಕೋಬೇಕು. ಸೊ ಈ ರೀತಿ ಮಾಡ್ಕೊಂಡ್ರೆ ಏನಾಗುತ್ತೆ, ನೀವು ಎಂಥವರು ಸಹ ನಮ್ಗೆ ಹೂ ಕಟ್ಟೋಕ್ ಬರಲ್ಲ, ನಾವು ಬಿಗಿನರ್ಸ್ ಇದ್ದೀವಿ, ಚೆನ್ನಾಗಿ ಕಾಣಿಸ್ಬೇಕು ಅಥವಾ ಯಾವ್ದಾದ್ರು ಫಂಕ್ಷನ್ಸ್ಗೆ ಏನಾದ್ರು ಹೋಗ್ತಾ ಇದ್ದೀವಿ, ಮದ್ವೆ ಈ ರೀತಿ ಪೂಜೆ ಈ ರೀತಿ ಏನಾದ್ರು ಫಂಕ್ಷನ್ಸ್ಗಳಿದ್ದಾಗ ನಾವೇ ಒಂಥರ ಡಿಫ್ರೆಂಟ್ ಆಗಿ ಏನಾದ್ರು ಹೂವನ್ನ ಕಟ್ಕೊಂಡು ಮುಟ್ಕೊಳ್ಬೇಕು ಅಂತ ಕೆಲವ್ರಿಗೆ ಆಸೆ ಇರುತ್ತೆ. ರೆಗ್ಯುಲರ್ ಆಗಿ ಕಟ್ಟೋದಕ್ಕಿಂತನೂ ಈ ರೀತಿ ಡಿಫ್ರೆಂಟ್ ಆಗಿ ಸೊ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಫೈನಲ್ ಆಗಿ ನಿಮ್ಗೆ ಕಟ್ಟಿ ತೋರಿಸ್ತೀನಿ. ಇದು ನಿಮ್ಗೆ ಆರ್ಟಿಫಿಷಿಯಲ್ ಆಗಿ ಕೂಡ ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಅದ್ರ ಬದಲು ನಾವು ಮನೆಯಲ್ಲೇನೆ ಮಾಡ್ಕೊಂಡ್ರೆ ಸೊ ನಮ್ಗೆ ಅದ್ರ ಒಂದು ಮಾಡ್ಕೊಂಡಿರುವಂತಹ ತೃಪ್ತಿನೂ ಸಿಗುತ್ತೆ, ಜೊತೆಗೆ ನೀವು ನೀಟಾಗಿ ಕಟ್ಕೊಳ್ಬಹುದು. ಸೊ ನೀವು ಇಲ್ಲಿ ತುಳಸಿ ಬೇಡ ಅಂತ ಹೇಳಿದ್ರೆ ದೇವರಿಗೆ ಹಾಕೋದ್ರೆ ತುಳಸಿ ತಗೊಳ್ಳಿ, ಬೇಡ ಅಂತ ಹೇಳಿದ್ರೆ ಬೇಕಿದ್ರೆ ನಿಮ್ಗೆ ಸಂಬಂಧಪಟ್ಟಂಗೆ ಗುಲಾಬಿ ಎಲೆದು ಅದ್ರದ್ದು ಎಲೆ ಬರುತ್ತೆ ನೋಡಿ, ಗುಲಾಬಿ ಗಿಡದ ಎಲೆಯನ್ನು ಸಹ ನೀವು ಬಳಸ್ಕೊಳ್ಬಹುದು. ಸೊ ನೋಡಿ, ನಾನಿಲ್ಲಿ ಗ್ರೀನು ಮಿಕ್ಸ್ ಮಾಡಿರೋದ್ರಿಂದ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇದನ್ನ ನೀವು ತಲೆ ತುರುಬು ಅಥವಾ ನಾಟ್ ಏನಾದರೂ ಹಾಕಿದ್ದೀರಾ ಅಂತ ಹೇಳಿದ್ರೆ, ಸೊ ಇದಕ್ಕೆ ನೀವು ಈ ರೀತಿ ಸುತ್ತ ಮುಡಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಫಂಕ್ಷನ್ಸ್ಗೆಲ್ಲ ಹೋಗೋಕೆ. ಸೊ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ನಾವು ತಲೆ ತುರುಬು ಏನಿದೆ ಆ ತುರುಬು ನೀಟಾಗಿ ಕೂತ್ಕೊಂಡಿದೆ ನೋಡಿ. ಸೊ ನೋಡೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮಗೂ ಕೂಡ ನಿಮ್ಮ ಅಂದವನ್ನ ಹೆಚ್ಚಿಸ್ಕೊಳ್ಳೋಕು ಕೂಡ ಇದು ಸಹಕಾರಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಜೊತೆಗೆ ಈ ರೀತಿ ಹೂವುಗಳನ್ನು ಸಹ ನೀವು ತುಂಬಾ ಈಸಿಯಾಗಿ ಕಟ್ಕೊಳ್ಬಹುದು. ಇಲ್ಲಿ ನಾನು ರೋಸ್ ಜೊತೆಗೆ ಸೇವಂತಿಗೆ ಹೂವನ್ನ ತೆಗೆದುಕೊಂಡಿದ್ರೆ ಅದನ್ನ ಕಟ್ಟೋಕೆ ಇಲ್ಲಿ ನಾವು ಮನೆಯಲ್ಲಿ ತಿಂಡಿಯನ್ನ ಬೇಯಿಸೋಕೆ ಜಾಲ್ರಿ ಅಂತ ಹೇಳ್ತೀವಿ, ಈ ಒಂದು ಸ್ಟ್ರೈನರ್ ಅನ್ನ ತೆಗೆದುಕೊಂಡು ನೀವು ಉಲನ್ ದಾರವನ್ನ ಬಳಸ್ತಾ ಇದ್ದೀನಿ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಹೇಗೆ ಅಂತ ಹೇಳಿದ್ರೆ, ಫಸ್ಟ್ ನೀವು ಆ ಒಂದು ಹೋಲ್ ಒಳಗಡೆ ಈ ರೀತಿ ದಾರವನ್ನ ಸೇರಿಸ್ಕೊಂಡು ಗಂಟು ಹಾಕೋಬೇಕು ಫಸ್ಟು. ನೆಕ್ಸ್ಟ್ ನೀವು ಮತ್ತೆ ಬಂದು ಹೀಗೆ ಮೇಲ್ಭಾಗಕ್ಕೆ ಗಂಟು ಮಾಡ್ಕೋಬೇಕು. ಸೊ ಸೇಮ್ ಇದರಲ್ಲೂ ಕೂಡ ನೀವು ಎರಡು ಲೇಯರ್ ಆಗಿ ಮಾಡಿಕೊಂಡು ಸೊ ಮಧ್ಯಕ್ಕೆ ನೀವು ಒಂದೊಂದು ಹೂವನ್ನ ಸೇರಿಸ್ಕೋಬೇಕು. ನಿಮ್ಗೆ ಹೇಗೆ ಬೇಕು, ಬೇಕಿದ್ರೆ ಮೇಲೆ ಒಂದು ಕಡೆನೇ ಬೇಕು ಅಂತ ಹೇಳಿದ್ರೆ ಒಂದ್ ಕಡೆನೇ ಸೇರಿಸ್ಕೊಳ್ತಾ ಹೋಗ್ಬೋದು. ಕೆಳಗೆ ಮೇಲೆ ಎರಡು ಕಡೆನೂ ಹೂವನ್ನ ಇಟ್ಟು ಮಧ್ಯಕ್ಕೆ ನೋಡಿ ಹೀಗೆ ಸೇರಿಸ್ಕೊಂಡು ದಾರವನ್ನ ಒಳಗಡೆ ಹಾಕಿ ಈ ರೀತಿ ಎಳ್ಕೊಂಡ್ರೆ ಸೊ ಎಂಥವರು ಸಹ ಹೂ ಕಟ್ಟೋಕೆ ಬರಲ್ಲ ಅಂತ ಹೇಳೋಕೆ ಯಾರೂ ಕೂಡ ಸಾಧ್ಯ ಇಲ್ಲ. ಸೊ ತುಂಬಾನೇ ಈಸಿಯಾಗಿ ಆ್ಯಂಡ್ ಸಿಂಪಲ್ ಆಗಿನೂ ಕೂಡ ನೀವು ಮನೇಲಿ ಟ್ರೈ ಮಾಡಬಹುದು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ ಹೇಳಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೀಗೆ ನೀವು ಟ್ರೈ ಮಾಡಿದ್ರೆ ಸಾಕು. ಸೊ ಇದಕ್ಕಾಗಿ ನೀವು ಜಸ್ಟ್ ಮನೆಯಲ್ಲಿ ತಿಂಡಿ ಬೇಯಿಸುವಂತಹ ಜಾಲರಿ ಜೊತೆಗೆ ಒಂದು ಉಲನ್ ದಾರ ಇದ್ರೆ ಸಾಕು. ಸೊ ಚೆನ್ನಾಗಿ ನೀವೇ ಮನೆಯಲ್ಲಿ ಹೂವನ್ನ ಕಟ್ಕೊಳ್ಬಹುದು. ಅದು ಕೂಡ ನೋಡೋಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ, ಒಂದು ರೀತಿ ದಪ್ಪದಾಗಿ ಬರುತ್ತೆ. ಸೊ ಬಾಗಿಲಿಗೆ ತೋರಣ ಕಟ್ಟೋಕೆ ಅಥವಾ ದೇವ್ರ ಫೋಟೋಕ್ಕೆ ನೀವು ಏನ್ ಪೂಜೆ ಏನಾದ್ರು ಮಾಡೋರಿದ್ದೀರಾ ಅಂತ ಹೇಳಿದ್ರೆ ದೇವ್ರ ಫೋಟೋಕ್ಕೂ ಕೂಡ ನೀವು ಇದನ್ನ ಹಾಕೋಕೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದ್ಸಲ ನೀವು ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿ, ಖಂಡಿತವಾಗಿ ನಿಮ್ಗೆ ಇದು ಇಷ್ಟ ಆಗುತ್ತೆ. ಹೇಗನ್ಸ್ತಾ ಇದೆ ಗೈಸ್ ಟಿಪ್ಸ್? ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಫೈನಲ್ ಆಗಿ ನಾನು ನಿಮಗೆ ಹೂವನ್ನು ಕಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಸೊ ಒಂದ್ಸಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗಿ ನಿಮ್ಗೆ ಇದಿಷ್ಟ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾನು ಅಕ್ಕಿ ಹಿಟ್ಟನ್ನ ಜಲ್ಸೋ ಜರಡಿ ಅಥವಾ ಒಂದ್ರಿ ಅಂತ ಏನು ಕರಿತೀವಿ ಅದರೊಳಗಡೆ ನಾನು ಈ ರೀತಿ ಒಂದು ಕೀ ಬಂಚು ಅಥವಾ ಯಾವುದಾದ್ರೂ ಒಂದು ಕೀಯನ್ನು ಹೀಗೆ ಹಾಕೊಂಡು ನೀವು ಜಲ್ಸೋದ್ರಿಂದ ನೀಟಾಗಿ ಅದು ಉದುರುತ್ತೆ. ಸೊ ಏನಾಗುತ್ತೆ, ಕೆಳಗಡೆ ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗಿ ಹಿಟ್ಟು ತುಂಬ ವೇಸ್ಟ್ ಆಗುತ್ತೆ. ಅಥವಾ ನಾವು ಇನ್ನೊಂದ್ಸಲ ಈ ರೀತಿ ಕೈಯನ್ನು ಎರಡು ಹ್ಯಾಂಡನ್ನು ಯೂಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಕೀ ಬಂಚನ್ನ ಈ ರೀತಿ ಹಾಕೊಂಡು ನೀಟಾಗಿ ನೀವು ಅಕ್ಕಿ ಹಿಟ್ಟನ್ನು ಜರಡಿಯನ್ನು ಮಾಡ್ಕೊಳ್ಬಹುದು.
ನೆಕ್ಸ್ಟ್ ಬಂದು ನಾನು ಇಲ್ಲಿ ಒಂದು ಗ್ಲಾಸಲ್ಲಿ ನೀರನ್ನು ತೆಗೆದುಕೊಂಡಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಜೊತೆಗೆ 2 ಎಸಳು ಬೆಳ್ಳುಳ್ಳಿಯನ್ನು ನಾನು ಹೀಗೆ ಜಸ್ಟ್ ಮೇಲ್ಭಾಗವನ್ನು ಒಂದು ಸ್ಲ್ಯಾಬಲ್ಲಿ ಹೀಗೆ ಕುಟ್ಟಿ ನೋಡಿ ನೀಟಾಗಿ ಸಿಪ್ಪೆಯನ್ನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಸಹ ರಿಮೂವ್ ಮಾಡ್ಕೊಂಡಿದ್ದಾಗಿದೆ. ಈ ಒಂದು 2 ಎಸಳು ಬೆಳ್ಳುಳ್ಳಿಯನ್ನು ನಾನು ಗ್ಲಾಸ್ ಒಳಗೆ ಹಾಕಿಡ್ತಾ ಇದ್ದೇನೆ. ಇದನ್ನು ನೀವು ಹಾಕಿ ಓವರ್ ನೈಟ್ ನೀವು ಇದನ್ನ ನೆನೆಯೋಕೆ ಬಿಟ್ಬಿಡಬೇಕು. ರಾತ್ರಿ ಹಾಕಿ ಮಲಗಿ ಬೆಳಗ್ಗೆ ಇದನ್ನ ತೆಗೆದುಕೊಳ್ಳಿ. ಈ ನೀರನ್ನ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಬೆಳಗ್ಗೆ ನೀವು ಎದ್ದ ತಕ್ಷಣ ಅದರಲ್ಲಿರುವಂತಹ ಬೆಳ್ಳುಳ್ಳಿಯನ್ನ ಹೊರಗೆ ತೆಗೆದು ಬೆಳ್ಳುಳ್ಳಿಯ ನೀರು, ಅಲ್ಲಿರುವಂತಹ ಬೆಳ್ಳುಳ್ಳಿ ಪೂರ್ತಿ ರಸವನ್ನ ಬಿಟ್ಟಿರುತ್ತೆ. ನಾವು ರಾತ್ರಿ ಇಡೀ ಬೆಳ್ಳುಳ್ಳಿಯನ್ನ ನೀರೊಳಗೆ ನೆನೆ ಹಾಕಿರೋದ್ರಿಂದ. ಸೊ ಈ ನೀರನ್ನ ಏನ್ ಮಾಡಿ ಅಂತ ಹೇಳಿದ್ರೆ, ಯಾರಿಗೆ BP ಇದೆ ಅಂತಹವರು ಈ ನೀರನ್ನ ಕುಡಿತಾ ಬರೋದ್ರಿಂದ ಡೈಲಿ ನೀವು ಇದನ್ನ ಖಾಲಿ ಹೊಟ್ಟೆಯಲ್ಲಿ ಸೇವನೆಯನ್ನ ಮಾಡಬೇಕು. ಸೊ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನ ಕುಡಿತಾ ಬರೋದ್ರಿಂದ BPಯನ್ನ ಕೂಡ ನೀವು ಕ್ರಮೇಣವಾಗಿ ನೀವು ಕಡಿಮೆಯನ್ನ ಮಾಡ್ಕೊಳ್ಬಹುದು. ಅದ್ರ ಜೊತೆಗೆ ಈ ಮಳೆಗಾಲ ಬಂತು ಅಂತ ಹೇಳಿದ್ರೆ ಕೆಲವರಿಗೆ, ದೊಡ್ಡವ್ರಿಗಿರ್ಬೋದು ಅಥವಾ ಚಿಕ್ಕವ್ರಿಗಿರ್ಬಹುದು, ಈ ಕೆಮ್ಮು, ಶೀತ, ನೆಗಡಿ ಎಲ್ಲ ಆಗೋದು ಕಾಮನ್ ಆಗಿರುತ್ತೆ. ಸೊ ಅಂಥವ್ರು ಸಹ ಈ ಒಂದು ನೀರನ್ನ ನೀವು ಕುಡಿಬಹುದು. ಜೊತೆಗೆ ಈ ಬೆಳ್ಳುಳ್ಳಿ ಏನು ನೆನೆ ಹಾಕಿರ್ತೀವಿ, ಈ ಬೆಳ್ಳುಳ್ಳಿ ಏನಿದೆ ಇದನ್ನ ನೀವು ಸೇವನೆಯನ್ನ ಮಾಡೋದ್ರಿಂದನೂ ಸಹ ನಿಮ್ಗೆ ಇರುವಂತಹ ಕೆಮ್ಮು, ಶೀತ, ನೆಗಡಿ, ಕಫ ಇದೆಲ್ಲವನ್ನು ಸಹ ನೀವು ಕಡಿಮೆ ಮಾಡ್ಕೊಳ್ಳೋಕೆ ಈ ಟಿಪ್ಸ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ನಾವು ಮಹಿಳೆಯರಿಗಂತೂ ಕುಂಕುಮ ಇಡುವಂಥ ಅಭ್ಯಾಸ ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಸೊ ನಾವು ಬೆಳಗ್ಗೆ ಇಟ್ಟಂತಹ ಕುಂಕುಮ ಸಂಜೆವರೆಗೂ ಇರೋದೇ ಇಲ್ಲ, ಏನಾಗುತ್ತೆ ಉದುರೋಗ್ಬಿಡುತ್ತೆ, ಇಲ್ಲಾಂದ್ರೆ ಅಳಿಸಿ ಹಾಳಾಗ್ಬಿಡುತ್ತೆ. ಸೊ ಹೀಗಿರುವಾಗ ನಾವು ಇಡುವಂತಹ ಕುಂಕುಮ ಬೆಳಗ್ಗೆ ಇಟ್ಟಿದ್ದು ಸಂಜೆವರೆಗೂ ಇರಬೇಕು ಅಂತ ಅನ್ಕೊಳ್ಳೋರು ಸೊ ಈ ಟಿಪ್ಪನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಮನೆಯಲ್ಲಿ ಮಕ್ಕಳದ್ದು ಬೇಬಿ ಕ್ರೀಮ್ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಜಸ್ಟ್ ಆ ಒಂದು ಕ್ರೀಮನ್ನು ಹೀಗೆ ನೀವು ಬಡ್ಸಿನ ಸಹಾಯದಲ್ಲಿ ತೆಗೆದುಕೊಂಡ್ರೆ ಸಾಕು. ನೆಕ್ಸ್ಟ್ ಏನ್ ಮಾಡಿ, ಕುಂಕುಮವನ್ನು ಅದ್ರೊಳಗಡೆ ಹಾಕೊಳ್ಳಿ. ಇಲ್ಲಾಂದ್ರೆ ಜಸ್ಟ್ ನೀವು ಹಣೆಗೆ ಇಡ್ತೀರಲ್ವ, ಹಣೆಗೆ ಆ ಒಂದು ಕ್ರೀಮನ್ನು ಹಣೆಯಲ್ಲಿ ಇಟ್ಟು ಕುಂಕುಮವನ್ನು ನೀವು ಜಸ್ಟ್ ಅದ್ರ ಮೇಲೆ ಇಟ್ಕೊಂಡ್ರೆ ಸಾಕು. ಸೊ ಬೆಳಗ್ಗೆ ಇಟ್ಟ ಕುಂಕುಮ ಸಂಜೆವರೆಗೂ ಸಹ ಹಾಗೇನೆ ಇರುತ್ತೆ, ಸ್ವಲ್ಪನೂ ಅಳ್ಸೋಗಲ್ಲ. ಸೊ ಈ ಟಿಪ್ಸ್ ಕೂಡ ನಿಮಗೆ ಖಂಡಿತವಾಗಿಯೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ಇದು ನಿಮಗೆ ಇಷ್ಟ ಆಗುತ್ತೆ. ನೆಕ್ಸ್ಟ್ ಬಂದು ನಾವು ಕೈ ತುಂಬ ಬಳೆಯನ್ನ ಹಾಕಿರ್ತೀವಿ, ಏನಾದರೂ ಫಂಕ್ಷನ್ಸ್ಗೆ ಹೋಗಬೇಕು ಅಂತ ಇಲ್ಲ ಅಂತ ಹೇಳಿದ್ರೆ ಫಂಕ್ಷನಿಂದ ಹೋಗಿ ಬಂದ್ರೂ ನಮಗೆ ಕೈಯಿಂದ ಬಿಚ್ಚೋಕ್ಕೆ ಏನಾದ್ರು ಟೈಮ್ ಸಿಕ್ಕಿಲ್ಲ ಅಂದರೆ ಕೆಲವ್ರಿಗೆ ಆ ಅಭ್ಯಾಸನೂ ಇರುತ್ತೆ, ಕೈ ತುಂಬ ಬಳೆಯನ್ನ ತೊಡುವಂತಹ ಅಭ್ಯಾಸನೂ ಕೂಡ ಇರುತ್ತೆ. ಸೊ ಅಂಥವರು ಈ ರೀತಿ ಬಳೆಯನ್ನ ತೊಟ್ಟು ಹೀಗೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾವು ಕೈ ತುಂಬ ಬಳೆಯನ್ನ ತೊಟ್ಟು ಕೆಲಸವನ್ನ ಮಾಡೋಕೆ ಸಾಧ್ಯನೇ ಇಲ್ಲ. ಬಳೆ ಒಂದು ಸೌಂಡ್ ಆಗ್ಬೋದು, ಆ ಸೌಂಡ್ ನಮ್ಗೆ ಇರಿಟೇಟ್ ಆಗ್ಬೋದು, ಅದು ಮುಂದೆ ಬಂದು ಬಂದು ನಮಗೆ ಕೆಲಸವನ್ನ ಮಾಡೋಕೆ ಅಷ್ಟು ಕಂಫರ್ಟಬಲ್ ಆಗಿ ನಾವು ಕೆಲಸವನ್ನ ಮಾಡೋಕ್ಕಾಗಲ್ಲ. ಸೊ ಹಾಗಿದ್ದಾಗ ಏನ್ ಮಾಡಿ ಅಂತ ಹೇಳಿದ್ರೆ ನೀವು ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಅಥವಾ ಈ ರೀತಿದೊಂದು ರಿಬ್ಬನ್ನ ನೀವು ಹೀಗೆ ತೆಗೆದುಕೊಂಡು ಕೈಗೆ ಹಾಕೊಂಡು ನೀವು ಆರಾಮಾಗಿ ಕೆಲಸ ಮಾಡಬಹುದು. ಕೆಲಸವನ್ನ ಮಾಡ್ಕೊಂಡ್ಮೇಲೆ ನೀವು ಅದು ರಿಬ್ಬನ್ನ ರಿಮೂವ್ ಮಾಡ್ಕೊಂಡ್ರೆ ನೀವು ಆರಾಮಾಗಿ ನಿಮ್ಮ ಕೈಯಲ್ಲಿ ಬ್ಯಾಂಗಲ್ಸ್ ಅನ್ನ ಸೇಫ್ ಆಗಿ ಇಟ್ಕೊಳ್ಬಹುದು. ಸೊ ಹಿಂದೆ ಮುಂದೆ ಹಿಂದೆ ಮುಂದೆ ಅದೇನಾದ್ರೂ ಶೇಕ್ ಏನಾದ್ರೂ ಆಗ್ತು ಅಂತ ಹೇಳಿದ್ರೆ ಬಳೆಗಳು ಒಡೆದೋಗೋ ಚಾನ್ಸಸ್ಗಳು ತುಂಬಾನೇ ಇರುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ರಿಬ್ಬನ್ ಅನ್ನ ಹಾಕೊಂಡ್ರೆ ಬಳೆಗಳು ಹಿಂದೆನೆ ಟೈಟ್ ಆಗಿ ಇರುತ್ತೆ. ಸೊ ನಿಮಗೆ ಕೆಲಸವನ್ನು ಮಾಡೋಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನೆಕ್ಸ್ಟು ಈ ರೀತಿ ಟೂತ್ ಪಿಕ್ ಅಂತೂ ಎಲ್ಲರ ಮೇಲೂ ಇದ್ದೇ ಇರುತ್ತೆ. ಸೊ ನಾವು ಇದನ್ನ ಯೂಶ್ವಲಿ ಏನಕ್ಕೆ, ಇನ್ ಕೇಸ್ ಏನಾದರೂ ಹಲ್ಲಲ್ಲಿ ಏನಾದರೂ ಸಿಗಾಕೊಂಡ್ರೆ ಅದರಲ್ಲಿರುವಂತಹ ಹಲ್ಲಲ್ಲಿರುವಂತಹ ಕೊಳೆ ಇರಬಹುದು ಅಥವಾ ನಾನ್ ವೆಜ್ ಏನಾದರೂ ತಿಂದರೆ ಸಿಕ್ಕಾಕೊಂಡಿದ್ರೆ ಅದನ್ನ ತೆಗಿಯೋಕೆ ಯೂಸ್ ಮಾಡ್ತೀವಿ. ಸೊ ಇದನ್ನ ಇನ್ನೊಂದು ರೀತಿಯಾಗಿ ನೀವು ಬಳಸ್ಕೊಳ್ಬಹುದು ನೋಡಿ. ಯಾಕೆ ಅಂತ ಹೇಳಿದ್ರೆ ಈ ಮಳೆಗಾಲದಲ್ಲೆಲ್ಲ ಸಕ್ಕರೆ ತೇವವಾಗಿ ಹಾಳಾಗ್ಬಿಡುತ್ತೆ. ಯೂಶ್ವಲಿ ಅದು ನೀರನ್ನ ಬಿಟ್ಕೊಳ್ಳೋಕೆ ಶುರು ಮಾಡುತ್ತೆ. ಸೊ ಹಾಗಿರುವಾಗ ನೀವೇನ್ ಮಾಡಿ ಅಂತ ಹೇಳಿದ್ರೆ ಈ ಒಂದು ಏನ್ ಈ ರೀತಿ ಟೂತ್ ಪಿಕ್ ಸ್ಟಿಕ್ಗಳಿರುತ್ತೆ, ಈ ಒಂದು ಕಡ್ಡಿಗಳನ್ನ ನೀವು ಒಂದು 2ರಿಂದ 3 ಕಡ್ಡಿಗಳನ್ನ ತೆಗೆದುಕೊಂಡು ಹೀಗೆ ಸಕ್ಕರೆ ಒಳಗಡೆ ಇಟ್ಟು ನೀವು ಮುಚ್ಚಳವನ್ನ ಕ್ಲೋಸ್ ಮಾಡಿ ಇರೋದ್ರಿಂದ ಸಕ್ಕರೆಯಲ್ಲಿರುವಂತಹ ತೇವವನ್ನ ಈ ಕಡ್ಡಿ ಎಳ್ಕೊಳ್ಳೋಕೆ ಸಹಕಾರಿಯಾಗಿರುತ್ತೆ. ಜೊತೆಗೆ ನಿಮ್ಮ ಸಕ್ಕರೆಯು ಕೂಡ ಅಷ್ಟೇ ನೀಟಾಗಿರುತ್ತೆ. ನೆಕ್ಸ್ಟು ಇಲ್ಲಿ ನಾನು ಮೂಸಂಬಿ ಹಣ್ಣನ್ನ ತೆಗೆದುಕೊಂಡಿದ್ದೀನಿ. ಸೊ ಅದನ್ನ ಹೀಗೆ ಅಡ್ಡಲಾಗಿ ಕಟ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಟ್ರೈ ಮಾಡಿ ನೋಡಿ. ಸೊ ನಮಗೆ ಮೂಸಂಬಿ ಹಣ್ಣಿನ ಸಿಪ್ಪೆಯನ್ನ ತೆಗೆಯೋಕೆ ತುಂಬಾನೇ ಕಷ್ಟ. ನಾವೇನಾದ್ರೂ ಸಿಪ್ಪೆಯನ್ನ ಅದನ್ನ ರಿಮೂವ್ ಮಾಡೋಕೆ ಹೋದ್ರೆ ಅಥವಾ ಸಿಪ್ಪೆಯನ್ನ ಬಿಡ್ಸೋಕೆ ಹೋದ್ರೆ ಏನಾಗುತ್ತೆ, ಎಲ್ಲವೂ ಒಂದ್ ರೀತಿ ಅದ್ರಲ್ಲಿರುವಂತಹ ರಸ ಎಲ್ಲ ಆಚೆ ಬಂದು ಕೈಯೆಲ್ಲ ಒಂದ್ ರೀತಿ ಹಾಳಾಗ್ಬಿಡುತ್ತೆ. ಸೊ ಹಾಗಿದ್ದಾಗ ಏನ್ ಮಾಡಿ ಅಂತ ಹೇಳಿದ್ರೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ನೀವು ಮಾಡ್ಕೊಳ್ಳಿ. ಒಂದ್ರಲ್ಲಿ 4 ಪೀಸ್ ಹೀಗೆ ಮಾಡ್ಕೊಂಡ್ರೆ ಸೊ ನೀವು ಹೀಗೆ ನೋಡಿ ಆರಾಮಾಗಿ ಸಿಪ್ಪೆಯನ್ನ ತೆಗಿಬಹುದು. ಸೊ ಯಾವುದೇ ಒಂದು ಕಷ್ಟ ಇಲ್ಲ ನಿಮ್ಗೆ, ಸಿಪ್ಪೆ ತೆಗಿಯೋಕ್ಕೂ ಕೂಡ ತುಂಬಾನೇ ಸಿಂಪಲ್ ಆಗಿರುತ್ತೆ. ಸೊ ನಾವು ಇಡೀ ಒಂದು ಮೂಸಂಬಿ ಹಣ್ಣನ್ನ ನಾವು ಸಿಪ್ಪೆಯನ್ನ ತೆಗಿಯೋಕ್ ಹೋದ್ರೆ ಏನಾಗುತ್ತೆ, ಅದರಲ್ಲಿರುವಂತಹ ರಸ ಎಲ್ಲ ಒಂದ್ ರೀತಿ ಕಿವುಚು ರೀತಿ ಆಗ್ಬಿಡುತ್ತೆ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡ್ಬಿರ್ಬಹುದು. ಸೊ ನಾವು ಅಷ್ಟು ಈಸಿಯಾಗಿ ರಿಮೂವ್ ಮಾಡೋಕ್ಕಾಗಲ್ಲ. ಸೊ ಹಾಗಿರುವಾಗ ಈ ರೀತಿ ಮಾಡ್ಕೊಂಡು ಅದರ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿ ಸ್ವಲ್ಪ ಖಾರವನ್ನ ಮಿಕ್ಸ್ ಮಾಡ್ಕೊಂಡು ಈ ಒಂದು ವೆದರಲ್ಲಿ ನೀವು ತಿನ್ನೋದ್ರಿಂದ ನಮಗೆ ಶೀತನೂ ಆಗಲ್ಲ. ಜೊತೆಗೆ ಮಕ್ಕಳಿಗೆ ಸ್ನ್ಯಾಕ್ಸ್, ಮಕ್ಳಿಗಿರ್ಬೋದು ಅಥವಾ ದೊಡ್ಡೋರು ಇರ್ಬೋದು, ನೀವು ಹೀಗೆ ಕಟ್ ಮಾಡ್ಕೊಂಡು ಬಾಕ್ಸಲ್ಲಿ ಹಾಕೊಂಡು ಈಸಿಯಾಗಿ ಕ್ಯಾರಿ ಮಾಡಬಹುದು. ನೋಡಿ ಎಷ್ಟು ನೀಟಾಗಿ ಬಿಡಿಸ್ಕೊಂಡ್ವಿ ಅಂತ ಹೇಳಿ. ಟಿಪ್ ಇಷ್ಟ ಆಯ್ತಾ? ನೆಕ್ಸ್ಟ್ ನಾನು ಒಂದು ಸೋಪನ್ನ ತೆಗೆದುಕೊಂಡಿದ್ದೀನಿ. ಸೋಪನ್ನ ತೆಗೆದುಕೊಂಡು ಹೀಗೆ ಗ್ರೇಟರ್ ಇರುತ್ತೆ ನೋಡಿ, ಈ ಒಂದು ಕ್ಯಾರೆಟ್ ತುರಿಯೋಕೆಲ್ಲ ನಾವು ಇಟ್ಕೊಂಡಿರ್ತೀವಲ್ವ, ಅದರಿಂದ ನೀವು ಹೀಗೆ ತುರ್ಕೊಳ್ಳಿ. ಒಂದು ಸ್ವಲ್ಪ ಸೋಪು ಜೊತೆಗೆ ಸ್ವಲ್ಪ ಕಾಫಿ ಪುಡಿಯನ್ನು ನಾನು ಹಾಕೊಂಡಿದ್ದೀನಿ ನೋಡಿ ಅಲ್ಲಿ. ಈ ಒಂದು ಕಾಫಿ ಪೌಡರ್ ಜೊತೆಗೆ ಸೋಪು ಇದಿಷ್ಟನ್ನು ನೀವು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅದಕ್ಕೆ ಕಂಫರ್ಟನ್ನು ಸೇರಿಸ್ಕೊಂಡು ಒಂದು 2ರಿಂದ 3 ಸ್ಪೂನು ಅಥವಾ ಒಂದು 4-5 ಹನಿಯನ್ನು ನೀವು ವಿನೆಗರನ್ನು ಸೇರಿಸ್ಕೊಳ್ಳಿ. ಕ್ವಾಂಟಿಟಿಯನ್ನು ನೋಡಿ ಸೇರಿಸ್ಕೊಳ್ಳಿ. ನೀವು ಕಾಫಿ ಪೌಡರ್ ಮತ್ತು ಸೋಪು ಎಷ್ಟು ತೆಗೆದುಕೊಂಡಿರ್ತೀರ ಅಷ್ಟನ್ನು ನೋಡಿಕೊಂಡು ನೀವು ವಿನೆಗರನ್ನು ಸೇರಿಸ್ಕೊಂಡು ಟಿಶ್ಯೂ ಪೇಪರಲ್ಲಿ ಇಟ್ಟು ನೀವು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡನ್ನು ಮಾಡಿ ಒಂದು ರೀತಿ ಪೊಟ್ಟಣ ಕಟ್ಕೊಳ್ತೀವಿ ನೋಡಿ, ಒಂದು ರೀತಿ ಪ್ಯಾಕೆಟ್ ರೀತಿ ನೀವು ಹೀಗೆ ಮಾಡ್ಕೊಳ್ಬೇಕು. ಮಾಡಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು ಪಿನ್ನಿಂದ ನೀವು ಹೀಗೆ ಅದನ್ನು ಚುಚ್ಚಿದಾಗ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಆಗುತ್ತೆ ನೋಡಿ. ಹೋಲ್ಸ್ ಆದಮೇಲೆ ಸೊ ಅದರಿಂದ ಒಂದು ರೀತಿ ಒಳ್ಳೆ ಸ್ಮೆಲ್ ಬರೋಕ್ಕೆ ನಮಗೆ ದೊಡ್ಡವ್ರಿಗೆ ನಾವು ಏನು ಮಾಡ್ತೀವಿ ಅದು ನಮಗೆ ಆ ಸ್ಮೆಲ್ ತುಂಬಾ ಇಷ್ಟ ಆಗುತ್ತೆ. ಸೊ ಇದನ್ನ ಯಾಕೆ ಅಂತ ಹೇಳಿದರೆ, ಮನೆಯಲ್ಲಿ ಗ್ಯಾಸ್ ಅಡಿ ಇರಬಹುದು ಅಥವಾ ಏನಾದರೂ ಬಾಕ್ಸ್ಗಳೆಲ್ಲ ಇಟ್ಟಿರ್ತೀವಲ್ಲ, ಸೊ ಅಲ್ಲಿ ಈ ಜಿರಳೆ ಹಲ್ಲಿಗಳ ಕಾಟ ತುಂಬ ಇರುತ್ತೆ. ಸೊ ಅಂಥದನ್ನ ನೀವು ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಈ ಒಂದು ಪೊಟ್ಟಣಗಳನ್ನು ಹೀಗೆ ನೀವು ಗ್ಯಾಸ್ ಹತ್ರ, ಜೊತೆಗೆ ನೀವು ಈ ಕಾಳು ಕಡ್ಡಿಗಳೆಲ್ಲ ಇಟ್ಕೊಂಡಿರುವಂತಹ ಬಾಕ್ಸ್ ಹತ್ರ ಇಟ್ಕೊಳ್ಳೋದ್ರಿಂದ ನೈಟ್ ಟೈಮಲ್ಲಿ ಹೆಚ್ಚಾಗಿ ಈ ಜಿರಳೆ ಮತ್ತು ಹಲ್ಲಿಗಳ ಕಾಟ ಹೆಚ್ಚಾಗಿರುತ್ತೆ. ಸೊ ಅವಾಗ ನೀವು ಹೀಗೆ ಇಟ್ಕೊಳ್ಳೋದ್ರಿಂದ ಅವುಗಳ ಕಾಟವನ್ನು ನೀವು ತುಂಬ ಆರಾಮಾಗಿ ತಪ್ಪಿಸ್ಕೊಳ್ಬಹುದು. ನೆಕ್ಸ್ಟು ನಾನಿಲ್ಲಿ ಒಂದು ಕಾರ್ಡ್ಬೋರ್ಡ್ ಶೀಟನ್ನು ತೆಗೆದುಕೊಂಡಿದ್ದೀನಿ. ಅದರ ಮೇಲೆ ಈ ರೀತಿ ಗ್ಲಿಟರ್ ಪೇಪರ್ ಅಥವಾ ಶೈನಿಂಗ್ ಪೇಪರನ್ನು ಹೀಗೆ ಅಂಟಿಸಿ ಇಟ್ಕೊಂಡಿದ್ದೀನಿ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಆ್ಯಂಡ್ ಗಟ್ಟಿಯಾಗಿ ಕೂಡ ಇದೆ, ಒಂದು ರೀತಿ ಟ್ರೇ ಥರ ಆಗಿದೆ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು 4 ಬಾಟಲನ್ನು ಹೀಗೆ ತೆಗೆದುಕೊಂಡು ಕೆಳಭಾಗ ಏನಿದೆ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ನೋಡಿ. ಸೊ ಇದನ್ನು ನಾನು ಗಮ್ಮನ್ನು ತೆಗೆದುಕೊಂಡು ಕೆಳಭಾಗಕ್ಕೆ ಗಮ್ಮನ್ನು ಹಾಕಿ ನಾನು ಇವಾಗ ಏನು ಟ್ರೇಯನ್ನು ಮಾಡಿಟ್ಕೊಂಡಿದ್ದೀನಿ ಆ ಒಂದು ಟ್ರೇಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಸೊ ಯಾಕೆ ಅಂತ ಹೇಳಿದ್ರೆ ನೋಡಿ, ಮುಂದೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನಾನು ಏನಕ್ಕೆ ಈ ರೀತಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸೊ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸೊ ಸ್ಪೇಸು ಕೂಡ ನಿಮಗೆ ಉಳಿತಾಯ ಆಗುತ್ತೆ, ಜೊತೆಗೆ ಆ ವಸ್ತುಗಳನ್ನು ಸಹ ಅಷ್ಟೇ ನೀಟಾಗಿ ಇಟ್ಕೊಳ್ಬಹುದು. ಸೊ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಇದು ಯಾಕೆ ಅಂತ ಹೇಳಿದ್ರೆ, ಸೊ ಒಂದರಲ್ಲಿ ನೀವು ಅರಿಶಿನ, ಕುಂಕುಮ, ರಂಗೋಲಿ ಪೌಡರ್ ಜೊತೆಗೆ ಚಾಕ್ ಪೀಸನ್ನು ನೀವು ಇದರಲ್ಲಿ ಇಟ್ಕೊಂಡು ನೀಟಾಗಿ ಸೇವ್ ಮಾಡಿ ಇಟ್ಕೊಳ್ಬಹುದು. ಸೊ ನಾವು ಕೆಲವೊಂದೊಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀವಿ, ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟು ಎಲ್ಲೆಲ್ಲೋ ಇಟ್ಟು ಹಾಳಾಗೋ ಬದಲು ಸೊ ಈ ರೀತಿ ಒಂದು ಟ್ರೇಯನ್ನು ಮಾಡಿ ಇಟ್ಕೊಂಡ್ರೆ ಎಲ್ಲವೂ ಒಂದೇ ಕಡೆ ಸಿಗುತ್ತೆ ಆ್ಯಂಡ್ ನೋಡೋಕ್ಕೂ ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿರುತ್ತೆ. ಗೈಸ್, ಹೇಗನ್ಸ್ತು ಟಿಪ್ಸ್ಗಳು ಇಷ್ಟ ಆದ್ವಾ? ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.